ಹಳೆ ದೋಸ್ತಲ್ಲ, ಪರ್ಮನೆಂಟ್ ದೋಸ್ತಪ್ಪ.
Permanent permanent.
Sir, ಏನು ಸರ್ ವಿಶೇಷ?
ಏನಿಲ್ಲಪ್ಪ, ನಿಮಗೆ ಗೊತ್ತಿಲ್ಲ ಹಿಸ್ಟ್ರಿ ಆಫ್ ಕೋರೆ ಫ್ಯಾಮಿಲಿ. ಈ ದೇಶದ ಸ್ವಾತಂತ್ರ್ಯಕ್ಕೆ ಆ ಕುಟುಂಬ ಭಾಳ ದೊಡ್ಡ ಸಹಕಾರ ಕೊಟ್ಟಿದೆ. ಅವ್ರ ತಂದೆ ಫ್ರೀಡಮ್ ಫ್ರೀಡಮ್ ಫೈಟರು, ಜೈಲಲ್ಲಿದ್ದವರು. ಹಿಂದೆ ಸ್ವಾತಂತ್ರ್ಯಕ್ಕೋಸ್ಕರ ದುಡ್ಡು ಹೋರಾಟಕ್ಕೆ ದುಡ್ಡು ಕೊಟ್ಟಂಥ ಕುಟುಂಬ. ಈಗೂ ಕೂಡ ಯಾವುದೇ ಪೊಲಿಟಿಕಲ್ ಪಾರ್ಟಿ ಆಗಲಿ ಅವರ ಸಂಸ್ಥೆಯಿಂದ ಎಲ್ಲ ಥರದ ಸಹಕಾರ ಕೊಟ್ಟಿದ್ದಾರೆ. ಸುಮಾರು ನೂರು ಎಪ್ಪತ್ತೆಂಬತ್ತು ರೂಮ್ಸು ಕೂಡ ನಾವು ಇನ್ಸ್ಟಿಟ್ಯೂಷನ್ನಿಂದ ನಮ್ಮ ಬರೋಂಥ ಗೆಸ್ಟ್ಗಳಿಗೆ, ಎಮ್ ಎಲ್ ಎಗಳಿಗೆ, ನಮ್ಮಂಥವ್ರಿಗೆಲ್ಲ ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಲಾಸ್ಟ್ ಟೈಮ್ ಬಂದು ನಾನು ನಾನು ಅಲ್ಲೋಗಿ ಶಿಫ್ಟ್ ಮಾಡ್ಕೊಂಡಿದ್ದೆ. ಸೊ ಈಗ ಕೂಡ ಎಲ್ಲ ನಮ್ಮ ಸಹಕಾರ ಕೊಟ್ಟಿದ್ದಾರೆ. ನಮಗೆ ಒಳ್ಳೇದಾಗಲಿಕ್ಕೆ ಬೆಳಗಾಂಗೆ ಒಂದು ಇತಿಹಾಸ ಸೃಷ್ಟಿಯಾದಂಥ ಒಂದು ಐತಿಹಾಸಿಕವಾದಂಥ ದಿನ. ಸೊ ಅವರೆಲ್ಲ ಸಂಸ್ಥೆಯಿಂದ ಏನು ಬೇಕೋ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ನಮ್ಮದೊಂದು ಸೌಹಾರ್ದ ಊಟ.
ಸರ್, ಎಲ್ಲೋ ಮರಳಿ ಕಾಂಗ್ರೆಸ್ ತರೋ ಪ್ರಯತ್ನ ಏನಾದ್ರು ಕರ್ತಾ ಇದ್ದೀರಾ ಸರ್?
ನಾನು ಕರೆದೂ ಇಲ್ಲ, ಅವ್ರು ಬರೋದು ಇಲ್ಲ, ಅವಶ್ಯಕತೆನೂ ಇಲ್ಲ. ಈಗ ನಮ್ಮದು ಅವ್ರದ್ದು ಊಟ ಫಸ್ಟ್ ಕ್ಲಾಸ್ ಊಟ,
ಹಾಂ ಸರ್, ಜೋಳದ ರೊಟ್ಟೆ ಸರ್,
ಪರ್ಮನೆಂಟ್ ಫ್ರೆಂಡು, ಜೋಳದ ರೊಟ್ಟಿ,
ಹಿಂಡಿ, ಮೊಸರು ಮೊಸರು ಹಿಂಡಿ.
ರೊಟ್ಟಿ ತಿಂದವನು ಜಟ್ಟಿ ಅಂತ ಆಗುವನು ಅಂತ ನನಗೆ. ಸೊ ಒಳ್ಳೆ ಜೋಳದ ರೊಟ್ಟಿ ಊಟ ಹಾಕಿದ್ರು, ನಾವೆಲ್ಲ ತಿಂದು ಭಾಳ ಸಂತೋಷ.
ಈ ಭಾಗದ ದೊಡ್ಡ ಲೀಡರ್ ಸರ್ ಅವರು, ಬಟ್ ರಾಜಕೀಯವಾಗಿ ಹಂಗೆ ದೊಡ್ಡ ದೊಡ್ಡ ಸ್ಥಾನಮಾನಗಳು ಸಿಗ್ಲಿಲ್ಲ.
ಬಿ ಜೆ ಪಿ ಅವ್ರ ಹತ್ರ ಮಾತಾಡಿಲ್ಲ.
ಸರ್, ನಾಳೆ ಪ್ರಿಯಾಂಕಾ ಗಾ- ಸರ್ ಸರ್ ನಾಳೆ ಎಷ್ಟು ಗಂಟೆಗೆ ಬರ್ತಾರೆ ಸರ್? ಫ್ಲೈಟ್ ಎಷ್ಟು ಗಂಟೆಗೆ ಬರ್ತಾರೆ ಸರ್?
ಮಹಾತ್ಮ ಸರ್ ಮಹಾತ್ಮ ಗಾಂಧಿ ಅವರ ಹತ್ಯೆಯಲ್ಲಿ ಆ, ಏನು ನೆಹರು ಅವರ ಕೈವಾಡ ಇತ್ತು. ಒಂದು ಗುಂಡನ್ನ ಗೋಡ್ಸೆ ಹೊಡೆದ್ರೆ ಎರಡು ಗುಂಡನ್ನ ಆ, ಹೊಡೆಯೋದಕ್ಕೆ ನೆಹರು ಅವರ ಪಾತ್ರ ಇತ್ತು ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ ಸರ್. ಯತ್ನಾಳ್ ಅವರು ಹೇಳಿದ್ದಾರೆ ಹುಬ್ಬಳ್ಳಿಯಲ್ಲಿ.
ಒಳ್ಳೆ ಹಾಸ್ಪಿಟ್ಲು ಇದು. ನಮ್ಮ ಎಂ ಬಿ ಪಾಟೀಲ್ ಅವ್ರಿಗೆ ಹೇಳ್ತೀನಿ, ಅವ್ರ ಹಾಸ್ಪಿಟ್ಲ್ ಇದೆ, ಒಳ್ಳೆ ಮೆಂಟಲ್ ಹಾಸ್ಪಿಟ್ಲಿಗೆ ಸೇರ್ಸೋಕ್ಕೆ ಏರ್ಪಾಡು ಮಾಡೋಣ.
ಸರ್, ನಾಳೆ ಕಾರ್ಯಕ್ರಮ ಎಷ್ಟು ಗಂಟೆಗೆ ಬರ್ತಾರೆ ಸರ್ ಪ್ರಿಯಾಂಕಾ ಗಾಂಧಿ?
ಹತ್ತೂವರೆ ಹತ್ತುವರೆ ಹತ್ತು ಮುಕ್ಕಾಲ್ಗೆಲ್ಲ ಇಲ್ಲಿಗೆ ಲ್ಯಾಂಡ್ ಆಗ್ತಾ ಇದ್ದಾರೆ. ಬಂದ ತಕ್ಷಣ ಸುವರ್ಣಸೌಧಕ್ಕೆ ಹೋಗ್ತಾರೆ. ಮುಖ್ಯಮಂತ್ರಿ ಆ ಪ್ರೋಗ್ರಾಮ್ನ ಈಗ ರಿಲೀಸ್ ಮಾಡ್ತೀನಿ ನಾನು, ಸಾಯಂಕಾಲ ಎಲ್ಲ ಕಂಪ್ಲೀಟ್ ರಿಲೀಸ್ ಮಾಡ್ತೀನಿ.
ಎಸ್.